ಅಯ್ಯಪ್ಪ ತಿರುಪತಿಯ ಆ ಒಂದು ವೆಂಕಟೇಶ್ವರ ದರ್ಶನಕ್ಕೆ ನಾವು ಕಳೆದ ದಿನ ಬಂದು ಆ ಭಗವಂತನ ದರ್ಶನ ಮಾಡಿದ್ವಿ ತಿರುಪತಿಯ ಆ ಒಂದು ಭಗವಂತನ ದರ್ಶಿಸುವ ಆ ಒಂದು ಪ್ರಾಂತ್ಯದಲ್ಲಿ ಎಲ್ಲಿ ನೋಡಿದ್ರೂ ಕೂಡ ಆ ಸ್ವಾಮಿ ಅಯ್ಯಪ್ಪನ ಭಕ್ತರ ಒಂದು ವಿರಳ ಸಂಖ್ಯೆಯಲ್ಲಿ ಕಾಣಿಸಿದ್ರು ಕೂಡ ಎಲ್ಲಿ ಕಪ್ಪು ಹೊಸ ಧಾರಗಳು ಕಾಣಿಸ್ತಾ ಇದ್ದೀವಿ ಅವರಲ್ಲಿ ಕೆಲವರು ಮಾತಾಡಿಸ್ತಾರೆ ಎಲ್ಲರೂ ಕೂಡ ನಲವತ್ತೆಂಟು ದಿನಗಳ ಕಾಲ ವ್ರತವನ್ನು ಆಚರಿಸ್ತಾ ಇದ್ದೀವಿ ನವಂಬರ್ ಇಪ್ಪತ್ತೆರಡಕ್ಕೆ ಯಾತ್ರೆ ನವೆಂಬರ್ ಮೂವತ್ತಕ್ಕೆ ಯಾತ್ರೆ ಅದಾಗಲೇ ಈಗಾಗಲೇ ಇಪ್ಪತ್ತೈದು ದಿವಸ ಮೂವತ್ತು ದಿವಸ ವ್ರತವನ್ನು ಆಚರಿಸಿದ್ದಾರೆ ಈಗ ಆ ತಿರುಪತಿಯ ಶ್ರೀನಿವಾಸ ಆ ಒಂದು ಚೌಟಿಯಲ್ಲಿ ನನ್ನ ಜೊತೆ ಒಬ್ಬರು ಸ್ವಾಮಿ ಇದ್ದಾರೆ ವಿಶಾಖಪಟ್ಟಣದಿಂದ ಮಲ್ಲಿಕಾರ್ಜುನ ಸ್ವಾಮಿ ಅಂತ ಅವರು ಈಗಾಗಲೇ ಅರವತ್ತು ದಿನಗಳ ವ್ರತವನ್ನು ಮಾಡಿದ್ದಾರೆ ಆ ವ್ರತವನ್ನು ಮಾಡಿದರೂ ಕೂಡ ಇನ್ನೂ ಯಾತ್ರೆ ಯಾಕೆ ಮಾಡಿಲ್ಲ ಅಂದರೆ ಅವರು ಪಾದಯಾತ್ರೆ ಬಂದಿದ್ದಾರೆ ಅಂತ ಈಗ ಅವನೇ ಮಾತಾಡ್ಸೋಣ ಮಾತಾಡ್ತಾರೆ ಸ್ವಾಮಿ ಕನ್ನಡ ಬರಲ್ಲ ಅವ್ರಿಗೆ ఏమి ఎక్కడి నుంచే వచ్చారో ఏమి మీది అంతా చెప్పేసి విశాఖపట్నం అరకులో ఏస్తున్నాం శబరిమల ఇది పంతొమ్మిదోసారి శబరిమల యాత్ర పంతొమ్మిదోసారి పాదయాత్ర తొమ్మిదోసారి నవంబర్ ట్వంటీ ఫస్ట్కి శబరిమల మేము రీచ్ అవుతుంది మాల ఎప్పుడు వేసారు మాల వేసి ఈ వేళకి సిక్స్టీ ఫైవ్ డేస్ అయింది ఫార్టీ వన్ డేస్ ఇంటికి అక్కడ పీఠంలో పూజ చేసుకొని ఫార్టీ వన్ డే ఇరుముడు పెట్టుకొని ఇరుముడి ఇక్కడ ఉందా శబరిమల పాదయాత్ర అరవై రోజులు అంటే అది ఫార్టీ డేస్ సిక్స్టీ డేస్ అవుతాను వన్ అండ్ వన్ డేస్ శబరిమల హైజ్ చెప్తారు మాకు టూరిసం అంటూ ఎవరు లేదు వెంకట్రాఫ్ టూరిసం అక్కడ కాల్ వచ్చేసి టెన్ ఇయర్స్ అయింది అక్కడి నుంచి నేను ఓన్గా నేను సింగిల్గానే అంటున్నాను ఫస్ట్ టైం పాదయాత్రకి మాకు సౌకర్చింది ಈಗಲೂ ಒಪ್ಪು ಈ ಪಾದಯಾತ್ರೆ ಅನುಮತಿಸ್ತಾರೆ ಇವರ ಒಂದು ಮದುವೆ ಫೆಬ್ರವರಿಯಲ್ಲಿ ಇದೆ ಈಗ ಫೆಬ್ರವರಿಲಿ ಮದುವೆ ಇದ್ರೆ ಆ ಯುವ ವಯಸ್ಸಿನಲ್ಲಿ ಎಲ್ಲ ಒಂದು ಮಾತುಕತೆಗಳು ಮತ್ತೆ ಬೇರೆ ರೀತಿಯ ಒಂದು ವ್ಯಾಮೋಹಗಳು ಇರೋದು ಸಹಜ ಅದು ಅದು ಅದರಲ್ಲಿ ತಪ್ಪು ಏನಿಲ್ಲ ಆದರೆ ಫೆಬ್ರವರಿಯಲ್ಲಿ ಮದುವೆಯನ್ನು ಇಟ್ಕೊಂಡು ಕಳೆದ ಒಂಬತ್ತು ವರ್ಷದಿಂದ ಶಬರಿಮಲೆ ಯಾತ್ರೆಯನ್ನು ಮಂಡಲ ಕಾಲ ವ್ರತವನ್ನು ಮಾಡಿ ಆ ಭಗವಂತನ ಹಿರುಗುಳಿಯನ್ನು ಕಟ್ಕೊಂಡು ವಿಶಾಖಪಟ್ಟಣದಿಂದ ಪಾದಯಾತ್ರೆ ಬರ್ತಾ ಇದ್ದಾರೆ ಈಗ ಪಾದಯಾತ್ರೆಯಿಂದ ಒಬ್ಬರೇ ಬರೆದಿದ್ದರು ಅವರಿಗೆ ಗುರುಸ್ವಾಮಿ ಅಂತ ವೆಂಕಟ ವೆಂಕಟರಾಮ್ ಅಂತ ಅವರು ಗುರುಸ್ವಾಮಿ ಇದ್ದರು ಅವರು ಈಗ ಶರಣಾಗಿರೋದ್ರಿಂದ ಅವರ ನಂತರ ಅವರ ಅವರ ಆಶೀರ್ವಾದ ಪಡ್ಕೊಂಡು ಸ್ವಾಮಿ ಅಯ್ಯಪ್ಪ ನಮ್ಮ ಜೊತೆ ಇದ್ದಾರೆ ಅಂತಂದ್ಬಿಟ್ಟು ಆ ಅಯ್ಯಪ್ಪನ ನಂಬಿ ಪಾದಯಾತ್ರೆ ಹೋಗ್ತಾ ಇದ್ದಾರೆ ಇದೆಲ್ಲ ಸ್ವಾಮಿ ವ್ರತ ವ್ರತವನ್ನು ಮಾಡಿ ಅಂದರೆ ನಮ್ಮ ಮನೆಯಲ್ಲಿ ಸ್ವಾಮಿ ನನಗೆ ಆ ಕೆಲಸ ಸ್ವಾಮಿ ಈ ಕೆಲಸ ಸ್ವಾಮಿ ಅಂತ ಹೇಳ್ತಾರೆ ಎಲ್ಲ ಈ ಶಬರಿಮಲೆಯ ಒಂದು ತೀರ್ಥ ತಿರುಪತಿ ಯಾತ್ರೆ ಬಂದಾಗ ಭಾಳಷ್ಟು ಸ್ವಾಮಿಗಳು ಯಾರು ಶಬರಿಮಲೆ ಮಾಲೆ ಆಗಿದರೆ ಎಲ್ಲರೂ ಕೇಳಿದ್ರು ಕೂಡ ನಾವು ನಲವತ್ತೆಂಟು ದಿನ ವ್ರತ ಮಾಡ್ತಾ ಇದ್ದೀವಿ ಅಂತಲೇ ಹೇಳ್ತಾ ಇದ್ದರೆ ಇಂಥ ಒಂದು ಮನೋಭಾವನೆ ನಮ್ಮ ಕೊಡಬೇಕು ಅವರ ಪಾದಯಾತ್ರೆ ಏನೇನೋ ಎಲ್ಲರೂ ಕೂಡ ಯಾತ್ರೆ ನೋಡ್ಕೊಂಡು ಏನೇನು ನೋಡ್ಸ್ಕೊಡೋದನ್ನು ನೋಡಿ ಬನ್ನಿ ಇದು ಧೂಪ್ ಸ್ಟಿಕ್ಸು ಕರ್ಪೂರ ಗಂಧ ಚಂದನ ಬ್ಯಾಸ್ಟಿಕ್ಸು ಎಲ್ಲವನ್ನು ಜೋಡಿಸ್ಕೊಂಡು ಈ ಥರ ಪ್ಯಾಕಿಂದ ತೆಗೆದು ತೆಗೆದು ಪ್ಲಾಸ್ಟಿಕನ್ನು ಮುಕ್ತ ಮಾಡಬೇಕು ಅನ್ನೋದಕ್ಕೋಸ್ಕರ ಕೂಡ ಈ ಥರ ಜೋಡಿಸ್ಕೊಂಡು ಹೋಗ್ತಾ ಇದ್ದಾರೆ ಇವರ ಪಾದಯಾತ್ರೆ ಆ ಭಗವಂತ ಸ್ವಾಮಿ ಅಯ್ಯಪ್ಪನೇ ನಮ್ಮ ಜೋಡಿಸ್ತದೆ ಆ ಹಿರುಗುಡಿ ಇದರಲ್ಲಿದೆ ನಮಿಸಿ ನಿಮ್ಮಲ್ಲೂ ಒಂದು ಮನವಿ ಶಬರಿಮಲೆ ಯಾತ್ರೆಗೆ ಒಂದು ಮಂಡಲ ಕಾಲ ವ್ರತವಿಲ್ಲದೆ ಶಬರಿಮಲೆ ಯಾತ್ರೆಯನ್ನು ಮಾಡಬೇಡಿ ಇದು ತಿರುಪತಿಯ ಆ ಶ್ರೀ ವೆಂಕಟೇಶ್ವರನ ಸನ್ನಿಧಾನದಿಂದ ಮಲ್ಲಿಕಾರ್ಜುನ ಅಂದರೆ ಹರಿಹರರ ಇಬ್ಬರ ಸಂಗಮವಾದಂತೆ ಆ ಒಂದು ಸ್ವಾಮಿ ಅಯ್ಯಪ್ಪನ ಆ ಒಂದು ವಿಚಾರವನ್ನು ತಿಳಿಸ್ತಾ ಇದ್ದೀನಿ ಶಬರಿಮಲೆಯಲ್ಲಿ ಅವಲೈನ ಸರ್ ಫಾರ್ಟಿ ಒನ್ ಡೇಕ್ಸ್ ಅನ್ನೇ ಕಂಪಲ್ಸರಿಗೇ ಚೇಸ್ತೇನ ಆ ಕಡೆ ಶಬರಿಮಲ ಅಯ್ಯಪ್ಪ రోజు కాకుండా ట్వంటీ డేస్ టెన్ డేస్ అనేది కరెక్ట్ కాదు అది మన సాంప్రదాయం పార్టీ వన్ డేస్ మండలి దగ్గర చేసుకొని శబరిమ వెయ్యి అయ్యప్ప స్వామి అనుగ్రహంతో ఎందుకు రెక్ట్ నేను అనుభవంతో చెప్తున్నాను ఒకదొక స్టేజ్లో బ్యాక్ స్టేజ్లో ఉన్న స్వామిని నేను అయ్యప్ప స్వామిని మండలి దక్షుకొని గడుపు అయ్యప్ప స్వామి ಕಾಲ ಮಕ್ಕಳ ಕಾಲ ಅಂತೇ ಬಂಡ್ ಇಲ್ಲಪ್ಪ ಅದಂತ ಆ ಒಂದು ಅಭಿಪ್ರಾಯ ಅಲ್ಲಿಪಡಿನ ಸರಿ ನಾವು ಎಲ್ಲ ರೋಜಿ ಕೃಷಿ ಅದೇ ಮಂಡಳಕೆ ಚಂದ್ರಬಾರು ಮಾರ್ಚ್ ಚಂದ್ರೆ ಎವರಿ ಮನೋದ್ರಿ ಎವರಿ ಮನ ಟೆಂಪುಲ್ಕೈನಾ ಸರಿ ಅದು ಎಕ್ಸಾಮ್ ಚೆಕ್ ಯಾಕೆ ಸಾರಿಗೆ ಅಂತ ಸ್ವಾಮಿ ಶರಣಂ ಮಂಡಲ ಕಾಲ ವ್ರತವಿಲ್ಲದೆ ಶಬರಿಮಲೆ ಯಾತ್ರೆಯನ್ನು ಮಾಡಬೇಡಿ ಅಂತ ಆ ಭಗವಂತ ಸ್ವಾಮಿ ಅಯ್ಯಪ್ಪನೇ ನಿಮ್ಗೆ ಹೇಳ್ತಾ ಇದ್ದಾರೆ ಸ್ತ್ರೀ ದರ್ಶನ ಅನ್ನೋದು ಅಲ್ಲಿ ಯಾಕೆ ಬಂತು ಅನ್ನೋದು ಗೊತ್ತಿಲ್ಲ ಆ ಚರ್ಚೆ ಬೇಡ ಸ್ವಾಮಿ ಶಬರಿಮಲೆ ಯಾತ್ರೆಯನ್ನು ಯಾವಾಗ ಮಾಡೋದ್ರೂ ಮಂಡಲ ಕಾಲ ವ್ರತವನ್ನು ಮಾಡಿ ಆ ಭಗವಂತನ ಸರಿದಾನಕ್ಕೆ ತೆರಳಿ ಈಗ ನಾವು ತಿರುಪತಿ ಯಾತ್ರೆಯನ್ನು ಮುಗಿಸಿ ನಮ್ಮ ಸ್ವಸ್ಥಾನಕ್ಕೆ ಹೋಗಬೇಕು ಆಗ ಸ್ವಾಮಿ ಅಯ್ಯಪ್ಪನ ದರ್ಶನ ಆದಂಗೆ ಬಹಳ ಅಂತ ಹೇಳಲು ಅವರಿಗೆ ಮತ್ತೊಮ್ಮೆ ಅವರ ಪಾದರೂ ಆ ಪಾದ ಬಲವನ್ನು ದೇಹ ಬಲವನ್ನು ಭಗವಂತ ಕೊಟ್ಟು ಇನ್ನು ಅವರಿಗೆ ಮುಂದಿನ ಜೀವನದಲ್ಲಿ ಇನ್ನೂ ಒಳ್ಳೆಯದಾಗಿ ಸ್ವಾಮಿ ಸ್ವಾಮಿ ಶರಣ ಶಬರಿಮಲೆ ಯಾತ್ರೆ ಅಂದರೆ ಒಂದು ಪಟ್ಟಲ ಕಾಲ ವಾಸ್ವಾಮಿ ಇದು ಭಗವಂತನ ಆ ಒಂದು ತಿರುಪತಿ ಕ್ಷೇತ್ರದಿಂದ ನಿಮಗೆಲ್ಲ ಸಂದೇಶವಾಗಿ ಭಗವಂತ ಕೊಡ್ತಾ ಇದ್ದಾನೆ ಅದನ್ನು ಅಂತ ನಂಬಿ ಅರಿಯಿತ ಕಿರಿಯವರು ಯಾರಿಲ್ಲ ಬಿ ಎಸ್ ಎಸ್ ಮೀಡಿಯಾ ಆನ್ಲೈನ್ ಚಾನಲ್ ಮತ್ತು ಮಣಿಕಂಠನ ಮಹಿಮೆ ಫೇಸ್ಪಡಿಸಬೇಕಾಗಿ ತಿರುಪತಿ ಕ್ಷೇತ್ರದಿಂದ ಈ ಒಂದು ವರದಿಯಾಗಿ ಆ ಒಂದು ಭಗವಂತನ ವಿಚಾರವನ್ನು ತಿಳಿಸ್ತಾ ಇದ್ದೀವಿ ಟಿ ಎಸ್ ಗಂಡನ್ ರಾಮನಗರ ಸ್ವಾಮಿ ಶರಣ